ಏನಾದರೂ ಆ Yogamukhi ಇದು ಇದನ್ನು ತೆಗೀರಿ, ಯೂಟ್ಯೂಬ್ ತೆಗೀರಿ, Yogamukhi ಅಂತ ಹೊಡೀರಿ, ಅದ್ರಾಗ ಗುರೂಜಿಯವ್ರದ್ದು ಎಲ್ಲ ಬರ್ತಾವೆ. ಅದಕ್ಕೆ ಸಬ್ಸ್ಕ್ರೈಬರ್ ಆಗ್ರಿ, ಎಲ್ಲ ನೋಡ್ರಿ.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ನಿಮ್ಮ ಅನೇಕ ಸಮಸ್ಯೆಗಳಿಗೆ, ಸಾವಿರಾರು ಸಮಸ್ಯೆಗಳಿಗೆ ಉತ್ತರ ಅದ ಅಲ್ಲಿ. ಹತ್ತೊಂಬತ್ತು ನೂರು ವಿಡಿಯೋಗಳಿವೆ ಅಲ್ಲಿ, ಹತ್ತೊಂಬತ್ತು ನೂರು ನೋಡ್ರಿ ಅಮ್ಮ. ಹೇಳಿ,
ಇಲ್ಲ, ವಂದನಾರ್ಪಣೆ ಮಾಡಿ. ಇಷ್ಟರವರೆಗೆ ಶಾಂತ ರೀತಿಯಿಂದ ಕೇಳಿದಂಥ ಎಲ್ಲ ಮಹಿಳೆಯರಿಗೆ ಹೃತ್ಪೂರ್ವಕ ವಂದನೆಗಳು. ಸ್ವಲ್ಪ
ಈ ತನಕ ತಮ್ಮ ವಾಗ್ಝರಿಯಿಂದ ನಮ್ಮನ್ನೆಲ್ಲ ಒಂದು ಬೇರೆ ಲೋಕಕ್ಕೆ ಕರ್ಕೊಂಡೋಗಿದ್ದಾರೆ. ಮತ್ತು ಧ್ಯಾನ ಅಂದರೆ ಏನು ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ಹೇಳಿದ್ದೀನಿ ಅಂತಂದರು ನಮಗಿದೇ ದೊಡ್ಡದು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಯಾಕೆ ಅಂದರೆ ಯಾವುದೇ ಒಂದು ಮಾಡಬೇಕಾದ್ರೂ ತಿಳ್ಕೊ ಯೋಗ ತಿಳ್ಕೊಬೇಕಾದ್ರೂ ಅದಕ್ಕೊಂದು ಯೋಗ್ಯತೆ ಬೇಕು. ಆ ಯೋಗ್ಯತೆ ಹಾದಿಯಲ್ಲಿ ಇದ್ದೀವಿ ನಾವು, ಇನ್ನೂ ಯೋಗ್ಯತೆಯನ್ನು ಗಳಿಸ್ಕೊಂಡಿಲ್ಲ ಅಂತ ಅನಿಸುತ್ತೆ. ಆ ಯೋಗ್ಯತೆಯನ್ನು ಗಳಿಸ್ಕೊಳ್ಳಿಕ್ಕೆ ತಮ್ಮ ಕೃಪೆ ಖಂಡಿತವಾಗಿಯೂ ಬೇಕು ಅಂತ ಹೇಳ್ತೀನಿ. ಮತ್ತು ಈವರೆಗೆ ಒಂದು ಯೋಗದ ಝಲಕನ್ನು ನಮಗೆ ತೋರಿಸಿದ್ದಾರೆ ಮತ್ತು ಹಾಗೆ ಹೇಳಿದ್ದಾರೆ, ನಮಗೆ ಒಂದು ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಹುಣ್ಣಿಮೆ ಹುಣ್ಣಿಮೆಗೆ ಒಂದು ಮೂರು ಹುಣ್ಣಿಮೆ ತನಕ ಬಂದು ನಮಗೆ ಮುಂದಿನ ಒಂದು ಹಂತದ ಯೋಗ್ಯತೆಯನ್ನು ನಾವು ಪಡ್ಕೊಳ್ಳಿ ಅಂತ ಒಂದು ದೃಷ್ಟಿಯಿಂದ ಗುರುಗಳು ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ. ಈವರೆಗೆ ನಮ್ಮ ಲೇಡೀಸ್ ಕ್ಲಬ್ಬಿಗೆ ಬಂದು ತಮ್ಮ ವಿಚಾರಧಾರೆಯನ್ನು ಮತ್ತು ಯೋಗದ ಬಗ್ಗೆಯನ್ನು ಕಿಂಚಿತ್ ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ತಮಗೆ ನಮ್ಮ ಈಗ ಮಹಿಳಾ ಎಲ್ಲ ಮಹಿಳಾ ಮಣಿಯರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಒಂದು ಚಿಕ್ಕ ಕಿರು ಕಾಣಿಕೆಯನ್ನು ಒಪ್ಸ್ಕೋಬೇಕು ಅಂತ ಗುರುಗಳಲ್ಲಿ ಪ್ರಾರ್ಥನೆ.
ಈ ಎಲ್ಲ ಶ್ರೇಯಸ್ಸು ಮತ್ತು ನಿಮ್ಮ ಉಪಕಾರ ಸ್ಮರಣೆ ಎಲ್ಲ ಗಂಗಮ್ಮನಿಗೆ ಕೊಡ್ರಿ, ಗಂಗಮ್ಮನಿಗೆ ಕೊಡ್ರಿ.
ಅಯ್ಯೋ, ಹೇಳ್ಬೇಡ್ರಿ ಅಷ್ಟು ದೊಡ್ಡ ಮಾತು. ಇಲ್ಲ
ಯಾಕಂದ್ರೆ because of her my I am here ಅಲ್ವಾ. ಅವಳೇ ಕರ್ಕೊಂಡ್ಬರ್ತಿದ್ರೆ ನಿಮ್ಮ ಮುಂದೆ ನಾಯಲ್ಲಿ ಕೂರ್ತಿದ್ದಲ್ಲ, ನೀವು ನೀವಲ್ಲೇ ಇರ್ತಿದ್ರಿ.
ಇಲ್ಲ, ನಾನೊಂದು ಮಧ್ಯ ಹೇಳ್ತೀನಿ. ಇವರೆಲ್ಲ ಬನ್ನಿ, ಸುಷ್ಮಾ, ಜಯಂತಿ, ಇಲ್ಲ ಅವರೆಲ್ಲ ಮೇನ್ ಪಿಲ್ಲರ್ ಇಪ್ಪತ್ತು ವರ್ಷದಿಂದ ಇದ್ದಾರೆ. ನಾವೆಲ್ಲ ಹನ್ನೊಂದು ಹನ್ನೆರಡು ವರ್ಷ ಆಯಿತು. ನಾನು ಏನು ಕೇಳಿದ್ರು ಅವರು ಹ್ಞೂ ಅಂದ್ಬಿಡ್ತಾರೆ. ನಾನು ಯೋಗ ಇಲ್ಲಿ ಕ್ಲಾಸ್ ಮುಂದೆ ನಡೆಸಲಿಕ್ಕೆ ಅವರೇ ಮೇನ್. ಇಲ್ಲೇ ಮಾಡತ್ತಿದ್ದೆ ನಾನು ಆವಾಗಿಂದ. ಸೊ ಹಿಂದೆ ನನ್ನ ಬ್ಯಾಕ್ ಬೋನ್ ಇದ್ದಂಗೆ ನನ್ನ ಮಹಿಳಾ ಮಂಡಳ ಅಂತಂದ್ರೆ ಇಷ್ಟು ಹೇಳಿ.
ಆ ಬ್ಯಾಕ್ ಬೋನ್ಗಳಿಗೂ ನಮಸ್ಕಾರ.
ಹೌದು, ಎಲ್ಲರೂ ಸಹಕಾರ ಕೊಟ್ಟಿದ್ರಿಂದ ಈ ಪ್ರೋಗ್ರಾಮ್ ಇವತ್ತಾಯಿತು. ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ಇಷ್ಟೆಲ್ಲ ಟೋಟಲ್ ಆಗಿ ಯೋಗ ಅಂದರೆ ಏನು ಅಂತ ಹೇಳಿ ಹೇಳ್ಬೋದು ಅಂತಲೇ ನಿಜವಾಗಿ ಕನ್ಫ್ಯೂಸ್ ಆಗ್ಬಿಟ್ವಿ ನಾವಲ್ಲಿ. ಆ್ಯಕ್ಚುಲಿ ಫಸ್ಟ್ ಯೋಗ ಅಂದರೆ ಒಂದು ಇದೇನು ಅದೇನು ಅದೇನು ಅಂತ ಹೇಳಿ ಹೀಗೆ ಒಂದು ಮನಸ್ಥಿತಿ ಇತ್ತು. ಈ ಯೋಗ ಅಂದರೆ ಒಂದು ಮನಸ್ಥಿತಿನ, ಹಾಗಾದರೆ ಸಂತೋಷದ ಮನಸ್ಥಿತಿ ಅಂತ ಹೇಳ್ಬೋದಾ?
ಒಂದೇ ಅಂದ್ರಮ್ಮ, ಯೋಗ ಅನ್ನೋದಕ್ಕೊಂದು ವ್ಯಾಖ್ಯಾನ ಕೊಡ್ತಾರೆ. ಎಷ್ಟು ಅದ್ಭುತ ಅಂದ್ರೆ ನಿಮ್ಗೆ ಗೊತ್ತಿರಲಿ ಇದು. ಯಾಕಂದ್ರೆ ನೀವು ಯೋಗ ಅಭ್ಯರ್ಥಿಗಳಿದ್ದೀರಿ.
Yoga is the science of yoga is the science science ಅದೊಂದು ವಿಜ್ಞಾನ. Yoga is the science of self realisation. ನಿಮಗೆ ಯಾಕೆ ದುಃಖ ಬಂದದಪ್ಪ ಅಂದ್ರೆ ನಿಮ್ಮ ಬಗ್ಗೆ ನಿಮಗೆ ಕಲ್ಪನೆ ಇಲ್ಲ. ಈ ಕುಸುಮ ಅದ, ಕುಸುಮನ್ ಮನೆಗೆ ಯಾರನ್ನ ನೋಡೋ ಹೊಕ್ಕಿರ್ತೀವಿ ನಾವು. ಕುಸುಮ ಗೊತ್ತದ, ಐ ಕುಸುಮನ ಬರ್ರಿ ಎಲ್ಲ ಆಕಿನೆಲ್ಲ ಹಕೀಕತ್ ಹೇಳ್ತೀವಿ ಬರ್ರಿ ಅಂತ. ನಿಮ್ಮ ಹಕೀಕತ್ ನಿಮಗೆ ಎಷ್ಟು ಗೊತ್ತು? ನಿಮ್ಮ ಹಕೀಕತ್ ನಿಮಗೆ ಗೊತ್ತಿಲ್ಲ, ಆದ್ರೆ ಕುಸುಮನ ಹಕೀಕತ್ ಕೇಳ ಹೋಗ್ತೀರಿ ನೀವು. ಹಂಗೆ ನಮಗೆ ಮನ್ ನಮ್ದು ನಮ್ದು ಅಜ್ಞಾನ ಏನಪ್ಪ ಅಂದ್ರೆ ನಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಮತ್ತೊಬ್ಬರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕೆ ಯೋಗದ ಪೂರ್ಣ ವ್ಯಾಖ್ಯಾನವೇ ಯೋಗವು ಆತ್ಮದ ಸಾಕ್ಷಾತ್ಕಾರದ ವಿಜ್ಞಾನ. ನಿಮಗೆ ಯಾಕೆ ದುಃಖ ಬಂದದಪ್ಪ ಅಂದ್ರೆ ನಿಮ್ಮ ಬಗ್ಗೆ ನಿಮಗೂ ಗೊತ್ತಿಲ್ಲ, ನಿಮ್ಮ ಬಗ್ಗೆ ನಿಮಗೆ ಯಾವಾಗ ಗೊತ್ತಿಲ್ಲಪ್ಪ ಮತ್ತೊಬ್ಬರಿಗೂ ಗೊತ್ತಿರಲಿಲ್ಲ. ನೀನು ನಿನ್ನ ಮನಸ್ಸು ಗೊತ್ತಾತಪ್ಪ ಅಂದ್ರೆ ಅವ್ರ ಮನಸ್ಸು ಗೊತ್ತಾಗ್ತದೆ, ಅವ್ರ ಮನಸ್ಸು ದುಃಖ ಆತಪ್ಪ ಅಂದ್ರೆ ನಿನಗೆ ಹೆಂಗೆ ದುಃಖ ಆಗುತ್ತೆ ಅಂತ ಗೊತ್ತಾಗುತ್ತೆ. ಅವಾಗ ದುಃಖನೂ ಗೊತ್ತಿರುತ್ತೆ, ಎಲ್ಲರೂ ನನ್ನಂಗೆ ಅನ್ಸುತ್ತೆ. ಅಂತ ಜ್ಞಾನ ಪಡ್ಕೊಳ್ಳೋದು ಯೋಗದಿಂದ.
ಅದಕ್ಕೆ ಒಂದು ಯೋಗ್ಯತೆ ಬೇಕು ಅಂತ ಅದಕ್ಕೆ ಹೇಳಿದೆ, ಒಂದು ಸುಮ್ಮನೆ
ಹ್ಞೂ ಅದಕ್ಕೆ ಹೇಳ್ತೀನಲ್ಲ, ಅದು ನಿಶ್ಚಿಂತವನ್ನು ತರ್ತದ, ಟೆನ್ಷನ್ ಲೆಸ್ ತರ್ತದ. ಈಗ ನೋಡಿ, ಐದು ನಿಮಿಷದೊಳಗೆ ಎಷ್ಟು ಚಿಂತಿತ್ತು ಹೇಳ್ರಿ ಬೇಕಾರೆ, ರಿಲ್ಯಾಕ್ಸ್ ಆಗ್ತಿಲ್ಲ ಹೇಳಿ ಬೇಕಾರೆ. ಐದು ನಿಮಿಷ ಅದು ನಿಶ್ಚಿಂತತೆ ಅಂತ ತರ್ತದ, ಟೆನ್ಷನ್ ದೂರ ಮಾಡ್ತದ, ಪ್ಲಸ್ ನಿಮ್ಗೆ ಆತ್ಮಜ್ಞಾನ ಕೊಡ್ತದ. ಆತ್ಮಜ್ಞಾನವೇ ಮುಖ್ಯವಾಗಿ ಯೋಗದ ಗುರಿ ಅದ. ಅದಕ್ಕೆ ಆತ್ಮಜ್ಞಾನ ಪಡ್ಕೋಬೇಕು. ಚಿನ್ಮಯ ಮಿಷನ್ ಅವರಾತು ಎಲ್ಲ ಏನೇನು ಏನು ಯೋಗದ ಪ್ರವೃತ್ತಿಗಳದಾರ ಇಂಥ ಆತ್ಮಜ್ಞಾನವನ್ನೇ ಕೊಡಕತ್ಯಾರ ಅವರು. ಬಟ್ ನಿಮಗೆ ಆತ್ಮಜ್ಞಾನ ಬೇಕಾಗಿಲ್ಲ, ನಿಮಗೆ ಬೊಜ್ಜು ಇಳಿಸ್ಬೇಕಾಗಿದೆ ನಿಮಗೆ. ಹಾಂ, ಒಂದರ ಮೂವತ್ತೊಂಬತ್ತು ಕೆ ಜಿ ಆಗಿರಿ, ಒಂದು ಹತ್ತು ಕೆ ಜಿ ಹೆಂಗಾರ ಮಾಡಿ ಇಳಿಸ್ರಂತ ಬರ್ತೀರಿ ನೀವು. ತಿನ್ನು ತಿನ್ನು ತಿನ್ಬೇಕಂತ ತಿನ್ಕೊಂತ ಇಳಿಸ್ಬೇಕಂತ ಏನ ಬಿಡೋಂಗಿಲ್ಲ ಏನು. ಹಾಂ, ಸೊ ಒಳ್ಳೇದಾಗಲಿ. ಹೇಳಿದಷ್ಟು ಸಾಕಷ್ಟದೆ. ನೀವು ಕೇಳಾಕ ತಯಾರಿದ್ರೆ ಹತ್ತು ತಾಸು ಹೇಳ್ತೀನಿ ನೋಡ್ರಿ, ಚಾಲೆಂಜ್ ಕೊಡ್ತೀನಿ ಬೇಕಾದ್ರೆ. ಹತ್ತು ತಾಸು ಹಿಂಗೆ ಮಾತಾಡ್ತೀನಿ ನಾನು, ಯಾಕಂದ್ರೆ ಸಾಕಷ್ಟು ಜ್ಞಾನ ಅದು. ಅರವತ್ನಾಲ್ಕು ವರ್ಷ ಕಲಿಸಿದ ಅನುಭವ ಅದು. ನಿಮಗೆ ಹೇಳ್ತೀನಿ, ಅದು ಅದು ಅನುಭವಿಸ್ಬೇಕಷ್ಟೇ. ನಮ್ಮ ಆಶ್ರಮದಾಗೆಲ್ಲ ಹೇಳ್ಕೊಡ್ತೀವಿ ನಾವು, ಹೌದಾ? ಈಗ ಬರೀ ಟಚ್ ಟಚ್ ಮಾಡಿದ ಮಾತ್ರಕ್ಕೆ ಹೀಲ್ ಆಗತ್ತೆ. ಬೇಕಾದ್ರೆ ಒಂದಿಬ್ಬರು ಬೇಕಾದ್ರೆ ಯಾರಾದರೂ ಆಮೇಲೆ ಇದು ಮಾಡಿರಿ, ಯಾಕಂದ್ರೆ ನಿಮ್ಮನ್ನು ಕೂರಿಸ್ಕೊಂಡು ಒಂದು ಐದು ನಿಮಿಷ ನೀ ಏನವ ಸಂಚಾಲಕೇನ ಸಂಚಾಲಕೇನ ಅಲ್ಲ, ಹಾಂ ಓಕೆ, ಒಂದು ಕಣ್ಮುಚ್ಚ ನೋಡೋಣ ಅಂತ.
ಆ ಥರ ಎಲ್ಲರೂ.
ಆಮೇಲೆ ಈಗ ಐದು ದಿನ ಅನುಭವ ಕೇಳಿ, ಯಾಕಂದ್ರೆ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಈ ಕುಸುಮ ಅದ ನೀನ
ಶ್ರೀಶೈಲ.
ಶ್ರೀಶೈಲಮ್ಮ ಶ್ರೀಶೈಲಮ್ಮ ಕಣ್ಮುಚ್ಚ ನೋಡಿ.
ಯೋಗದ ಪರಾಕಾಷ್ಠತೆ ಅದಕ್ಕೊಂದು ಅದ್ಭುತ ಇದೆ. ನೀವು ಮಾಡಿದ್ರಪ್ಪ ನಿಮಗೂ ಬರ್ತದ, ಅದ್ರಾಗ ಹೀಲಿಂಗ್ ಬರ್ತದ, ಒಂದು ಶಕ್ತಿ ಬರ್ತದ. ಆ ಶಕ್ತಿಯನ್ನು ಮತ್ತೊಬ್ಬರಿಗೆ ಹಂಚ್ಬೋದು ನೀವು. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಲ್ಯಾಪ್ನ ಹಾಕೊಂಡು ಜಸ್ಟ್ ಕೈ ಹಿಡ್ರಿ, ಜಸ್ಟ್ ಕೈ ಹಿಡ್ರಿ, it passes, energy pass ಆಗ್ತದೆ. They feel it. ಈಗ ನೋಡಿ, ಅದನ್ನೇ ನಾನು ಮಾಡ್ತಾ ಇರೋದು, ಮತ್ತೇನಿಲ್ಲ. ಆ್ಯಕ್ಚುಲಿ ಹನ್ನೊಂದು ನಿಮಿಷ ಇರ್ಬೇಕು ಕೈ. ಆಕೆ ಏನು ತೊಂದರೆ ಇದ್ರೆ ಈಗಲೇ ಕಮ್ಮಿ ಆಗುತ್ತೆ ಹನ್ನೊಂದು ನಿಮಿಷದೊಳಗೆ. ಏನು ಅನಿಸ್ತು ಮತ್ತೆ ಪ್ರಾಮಾಣಿಕವಾಗಿ ಹೇಳು?
ನನಗೆ ಏನೋ ಒಂದು ಆವರಣ ನನ್ನ ಸುತ್ತ ಇದ್ದಂಗೆ ಅನ್ನಿಸ್ತು.
ಅನಿಸ್ತು, ಪಕ್ಕ ಅನಿಸ್ತು
ಹೌದು,
ಅಷ್ಟೇ. ಒಂದು ಆಭರಣ ನಿಮ್ಮ ಮಕ್ಕಳಿಗೆ ಅದೇ ಆಭರಣ ಕೊಡ್ರಿ. ಅವ್ರು ಎಲ್ಲೆಲ್ಲೋ ನೋಡಿ, ನಿಮ್ಮ ಮಕ್ಕಳು ಹೊರಗೆ ಹೋದ್ರಪ್ಪ ಅಂದ್ರೆ ಹೊಳ್ಳಿ ಬರ್ತಾರ ಗೊತ್ತಿಲ್ಲ, ಏನೋ ಆಗ್ಬೋದು. ಅದಕ್ಕೊಂದು ಇದು ಇತ್ತು ಗೊತ್ತದನ, ಅವು ಅದು ತಾಯಿ ತಾಯಂದಿರಿಗೆ ಮಕ್ಕಳು ನಮಸ್ಕಾರ ಮಾಡ್ಕೊಳ್ಳಿ, ಹೋಗಿ ಬಾ ಮಗನ ಅಂತಿದ್ರು, ಹೋಗಿ ಬಾ ಮಗನೇ ಅಂತಿದ್ರು. ಆ ಹೋಗಿ ಬಾ ಮಗನೇ ಅನ್ನೋ ವಾಕ್ಯದೊಳಗೆ ಮಾತೃತ್ವ ಇತ್ತು, ಶಕ್ತಿ ಇತ್ತು. ಅದು ಅವ್ರನ್ನ ಕರ್ಕೊಂಬರ್ತದೆ. ಈಗ ಹೋತದು ಏನದ, ಹಾಯ್ ಹೋಗೋ ಹೋಗು ಹೊಕ್ಕ ಅಷ್ಟೇ. ಕಳ್ಕೊಂಡ್ಬಿಟ್ಟು ನಾವು ಮಾತೃತ್ವದ ಛಾಯೆ, ಮಾತೃತ್ವ ಶಕ್ತಿಯನ್ನು, ಯೋಗದ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟು ನಾವು. ಹನ್ನೊಂದು ನಿಮಿಷ ಹಿಡ್ಕೊಂಡ್ರಪ್ಪ ಅಂದ್ರೆ ತಲ್ಲನ ಬರ್ತದ್ಲಾಕಿ ಎಲ್ಲ ಹೀಲಿಂಗ್ ಹಾಕೊಂತ ಬರ್ತದೆ ಅದೆಲ್ಲ. ನಿನ್ನ ತಲೆನೋವೈತೆ ಈಗ ಹೋಗ್ತದೆ, ಒಂದು ಒತ್ತಡ ಇದ್ರೆ ಈಗ ಹೋಗ್ತದೆ, ಐದು ನಿಮಿಷ ಹೋಗ್ತದೆ, ಕೇವಲ ಹನ್ನೊಂದು ನಿಮಿಷ. ಬಟ್ ಹನ್ನೊಂದು ನಿಮಿಷ ಹಿಡ್ಕೊಂಡು ಕೂತ್ರೆ ಹಿಂಗೆ ಕೂತು ಏನು ಮಾಡಕತ್ತಿರಪ್ಪ ಅಂತೀನಿ ನೀವು, ನಿಮಗೆ ಬ್ಯಾಸರ ಅನ್ಸುತ್ತೆ, ನಿಮಗೆ ಬ್ಯಾಸರ ಅನ್ಸುತ್ತೆ. ಅದಕ್ಕೆ ಒಂದೇ ನಿಮಿಷ ಹಿಡ್ಕೊಂಡು ನಾನು ಒಂದು ನಿಮಿಷದೊಳಗೆ, ಬಟ್ ಒಂದೇ ನಿಮಿಷದಾಗ ಅದ್ರದ್ದು ಗೊತ್ತಾಗ್ತದೆ, ಖಂಡಿತವಾಗಿ ಗೊತ್ತಾಗ್ತದೆ. ಹ್ಞೂ ಓಕೆ, ಹೇಳೋದು ಭಾಳ ಅದ, ಕೇಳೋದು ಭಾಳ ಅದ, ಹಾಂ, ಆದರೆ ಹೇಳೋದಕ್ಕೂ ಕೇಳೋದಕ್ಕೂ ಸಮಯ ಇದಲ್ಲ. ಶರಣು.
ಅರವತ್ನಾಲ್ಕು ವರ್ಷದ ಜ್ಞಾನ ಭಂಡಾರ.